ದೊಡ್ಡ ಹಸಿರಿನ ಕಾಡು, ಕಾಡಿನ ಮಧ್ಯ ಅಷ್ಟೇ ದೊಡ್ಡ ಬೆಟ್ಟ, ಬೆಟ್ಟದ ಮೇಲೆಲ್ಲ ಸದಾಕಾಲ ಸುರಿಯುವ ಹಿಮ. ಹೌದು, ನಾನು ಹೇಳ್ತಾ ಇರೋದು ಗುಂಡ್ಲುಪೇಟೆ ತಾಲೂಕಿನ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟದ ಬಗ್ಗೆನೇ. ವರ್ಷದ 365 ದಿನವೂ ಹಿಮ ಸುರಿಯುವ ಈ ಬೆಟ್ಟದಲ್ಲಿ ಈ ಸುಂದರವಾದಂತಹ ದೇವಸ್ಥಾನವನ್ನು ನಿರ್ಮಾಣ ಮಾಡಿದವರು ಯಾರು ಗೊತ್ತಾ? ತೆರಕಣಾಂಬಿಯ ಮಾಧವ ದಂಡನಾಯಕರು. ಅಂದಿನಿಂದ ಇಂದಿನವರೆಗೆ ಇಲ್ಲಿ ಪೂಜಾ ಕೈಂಕರ್ಯ ನಡ್ಕೊಂಡು ಬರ್ತಾ ಇದೆ. ಅಷ್ಟೇ ಅಲ್ಲ, ದೇವರ ದರ್ಶನಕ್ಕೆ ಬರುವ ಪ್ರತಿಯೊಬ್ಬ ಭಕ್ತಾದಿಗೂ ಸಹ ಇಲ್ಲಿ ಪ್ರಸಾದ ಸಿಗುತ್ತೆ. ಪುಣ್ಯ ಇದ್ದರೆ ಪ್ರಸಾದ ಆದ ಮೇಲೆ ದೇವರ ಕಾವಲುಗಾರನಂತೆ ಪ್ರತಿದಿನ ಬಂದು ಹೋಗೋ ಈ ಗಜರಾಜನ ದರ್ಶನ ಸಹ ಆಗುತ್ತೆ. ನಿಜಕ್ಕೂ ಒಂದು ದಿನ ಕಾಲ ಕಳೆಯೋದಕ್ಕೆ ಇದು ಅತ್ಯಂತ ಸುಂದರವಾದಂತಹ ಬೆಟ್ಟ. ಅದರಲ್ಲೂ ಈ ಮುಂಗಾರಿನ ಸಮಯ ವಾಡಿಕೆಗಿಂತ ಹೆಚ್ಚು ಹಿಮ ಈ ಸಮಯದಲ್ಲಿ ಸುರಿಯುತ್ತೆ. ನಾವು ಸಹ ಸಿನಿಮಾ ನಟರ ರೀತಿ ಈ ಪ್ರದೇಶದಲ್ಲಿ ನಿಂತು ಎರಡು ಕೈಯನ್ನು ಆಕಾಶಕ್ಕೆತ್ತಿ ಒಂದು ಹಾಡನ್ನು ಹೇಳ್ಬೋದೇನೋ ಅನಿಸುತ್ತೆ. ಅಷ್ಟು ಅದ್ಭುತವಾದಂತಹ ಸ್ಥಳ ಇದು. ಬನ್ನಿ ಒಮ್ಮೆ ಆದರೂ ಈ ಬೆಟ್ಟಕ್ಕೆ, ದೇವರ ದರ್ಶನದ ಜೊತೆಗೆ ಪ್ರಕೃತಿಯ ಸೌಂದರ್ಯವನ್ನು ಕಣ್ತುಂಬಿಕೊಳ್ಳೋದಕ್ಕೆ.